ಮದುವೆಯಾದ ಮೂರು ತಿಂಗಳಿಗೆ ಯುವತಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಇಪ್ಪತ್ಮೂರು ವರ್ಷದ ಅಮೂಲ್ಯ ನೇಣಿಗೆ ಶರಣಾದಂತ ನವ ವಿವಾಹಿತ. ಬ್ಯಾಡರಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ವಿದ್ಯಮಾನ್ ನಗರದಲ್ಲಿ ಘಟನೆ ಸಂಭವಿಸಿರುವಂಥದ್ದು. ಅಭಿಷೇಕ್ ಎಂಬಾತನನ್ನ ಪ್ರೀತಿ ಮಾಡಿ ಒಂದಿಷ್ಟು ಪ್ರೀತಿಸಿದಂತ ಅಮೂಲ್ಯ ಒಂದ್ ಕಡೆ ಪ್ರೀತಿಸಿ ಮದುವೆ ಕೂಡ ಆಗಿದ್ರು. ಬ್ಯಾಡರಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ವಿದ್ಯಮಾನ್ ನಗರದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಸೊ ಊಟಕ್ಕೆ ಹೊರಗಡೆ ಕರ್ಕೊಂಡು ಹೋಗುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗಲಾಟೆ ಆಗಿದಂತೆ. ಸೊ ಪತಿ ಮನೆಯಲ್ಲಿ ನೇಣಿಗೆ ಶರಣಾಗಿರುವಂತಹ ಪತ್ನಿ ಅಮೂಲ್ಯ ಎರಡೂ ಕುಟುಂಬವನ್ನ ಒಪ್ಪಿಸಿ ವಿವಾಹವಾಗಿದ್ರು. ಬಹಳಷ್ಟು ಪ್ರೀತಿ ಪ್ರೇಮ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮದುವೆ ಆಗಿದ್ರು ಪ್ರೀತಿಸಿ. ಅದಾದ ನಂತರ ಅಮೂಲ್ಯ ಸಾವಿಗೆ ಒಂದಿಷ್ಟು ಪತಿ ಕುಟುಂಬಸ್ಥರು ಕಾರಣ ಅಂತ ಒಂದ್ ಕಡೆ ಆರೋಪ ಕೇಳಿ ಬರ್ತಾ ಇದೆ. ಸೊ ಅಮೂಲ್ಯ ಮನೆಯವರು ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ, ನನ್ನ ಮಗಳ ಸಾವಿಗೆ ಸೊ ಇವರೇ ಗಂಡನ ಮನೆಯವರೇ ಕಾರಣ ಅಂತ ನೇರವಾಗಿ ಅಮೂಲ್ಯ ಅವರ ತಂದೆ ತಾಯಿ ಒಂದ್ ಕಡೆ ನೋಡಿ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಬಹಳ ಅದ್ದೂರಿಯಾಗಿ ಮದುವೆಯನ್ನ ಆಗಿದ್ರು. ಯಾಕಂದ್ರೆ ಎರಡೂ ಕುಟುಂಬಗಳನ್ನ ಒಪ್ಪಿಸಿ ಒಂದಿಷ್ಟು ಮದುವೆ ಆಗಿದ್ರು. ಅದಾದ ನಂತರ ಏಕಾಏಕಿ ಯಾವಾಗ ಇವರ ಮನಸ್ಸಿನಲ್ಲಿ ಒಂದಿಷ್ಟು ವೈಮನಸ್ಸು ಆರಂಭ ಆಗುತ್ತೆ, ಅದ್ರ ಜೊತೆಗೆ ಒಂದಿಷ್ಟು ಅನುಮಾನವೂ ಕೂಡ ಕಾಡ್ತಾ ಇತ್ತಂತೆ. ಬಹಳಷ್ಟು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಂತೆ ಗಂಡ. ಅದ್ರ ಜೊತೆಗೆ ಈ ವರದಕ್ಷಿಣೆ ಕಿರುಕುಳ ಅನ್ನುವಂಥದ್ದು ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ ನಾವು. ವರದಕ್ಷಿಣೆ ಅಂತಂದ್ರೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಈಗ ಒಳ್ಳೆ ಒಳ್ಳೆ ಕೆಲಸ ಮಾಡೋರು, ಸರ್ಕಾರಿ ನೌಕರಿ ಮಾಡೋರೇ ಒಂದಿಷ್ಟು ವರದಕ್ಷಿಣೆ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಅಂಥದ್ರಲ್ಲಿ ಅಭಿಷೇಕ್ ಗೌಡ ಅಂತ, ಸೊ ಅವರು ಕೂಡ ಒಂದಿಷ್ಟು ವರದಕ್ಷಿಣೆ ಕೇಳಿದ್ರಂತೆ. ಅದ್ರ ಜೊತೆಗೆ ಅಡುಗೆ ಮಾಡೋಕೆ ಬರೋದಿಲ್ಲ, ಅದಕ್ಕೋಸ್ಕರ ನೀನು ಪ್ರೀತಿಸಿ ಮದುವೆ ಆಗಿದೆಯಾ ಅನ್ನುವಂಥದ್ದು ಪತಿ ಮನೆಯಿಂದ ಕೂಡ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಂತೆ. ಆ ರೀತಿಯಾಗಿ ಅವರನ್ನ ನಿರಂತರವಾಗಿ ಕಿರುಕುಳವನ್ನ ಕೊಡ್ತಾ ಇದ್ರು ಅಂತ ಅಮೂಲ್ಯ ತಂದೆ ತಾಯಿ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಆ ಕುಟುಂಬವು ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದೆ. ಸೊ ಇದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಇತ್ತೀಚೆಗೆ ಈ ಆತ್ಮಹತ್ಯೆಗಳು ಒಂದು ರೀತಿಯಾಗಿ ಆ ಮದುವೆ ಆಗ್ತಾರೆ, ಬಹಳಷ್ಟು ಪ್ರೀತಿ ಪ್ರೇಮ ಒಂದ್ ಕಡೆ ಪ್ರಣಯ ಅನ್ನುವಂಥ ರೀತಿಯಾಗಿ ಪ್ರೀತಿಸಿ ಮದುವೆ ಆದ ಒಂದು ವರ್ಷನೋ ಎರಡು ವರ್ಷನೋ ಅಥವಾ ಮೂರು ತಿಂಗಳು ನಾಲ್ಕು ತಿಂಗಳಲ್ಲೇ ಈ ರೀತಿಯಾದಂಥ ಒಂದಿಷ್ಟು ಘಟನೆಗಳು ಸಹಜವಾಗಿ ಬೆಳಕಿಗೆ ಬರ್ತಾ ಇರುವಂಥದ್ದು. ಸೊ ಈಗ ನೋಡಿ, ಆ ಮನೆಯವರು ಕೂಡ ಒಂದಿಷ್ಟು ಮಾತಾಡಿದಾರಂತೆ. ಸೊ ಹಾಗಾಗಿ ನೋಡಿ, ಈಗ ಎರಡು ಕುಟುಂಬವನ್ನು ಒಪ್ಪಿಸಿ ಒಂದ್ ಕಡೆ ವಿವಾಹ ಆಗಿದ್ರು. ಸೊ ಅವಾಗ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರ ತಾಯಿ ಅಮೂಲ್ಯ ಅವರ ತಾಯಿ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ. ಆ ಕುಟುಂಬ ಕೂಡ ಒಂದಿಷ್ಟು ಮಾತಾಡಿದ್ದೆ, ಬರೀ ನೋಡೋಣ.
ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ ಅವ್ರ ಹೆಣೋಗ. ನನ್ ಮಗಳನ್ ಸಾಯಿಸ್ಬಿಟ್ಟಾರೆ. ನನ್ ಮಗಳೇನು ಹೇಳ್ಕೊಳಕ್ ಬಿಡ್ದೇನೆ ಹೋದ್ರು. ಒಂದು ದಿನಕ್ಕೆ ನನ್ ಮನೇಲಿ ಇರಕ್ ಬಿಡ್ದೆ ಹೋದ್ರು ಅವ್ರ ಹೆಣೋಗ. ನನ್ ಮಗಳ ಒಳಗೆ ನಾವು ಕೊಟ್ಬಿಟ್ರು. ನನ್ನ ಹತ್ರ ಹೇಳ್ಕೊಳಕ್ ಬಿಡ್ದೆ ಹೋದ್ರು. ಒಂದು ನೈಟ್ ನನ್ ಮನೇಲಿ ಬಿಡ್ದೆ ಹೋದ್ರು. ಮೂರ್ ತಿಂಗ್ಳಾಗಿದ್ಕೆ ಯಾವತ್ತೂ ಇರ್ದೆ ಹೋಯ್ತು ನನ್ ಮಗ. ನಮ್ ಜೊತೆಲಿ ಇಲ್ಲವ ಅಂದ್ರೆ ಇಲ್ಲ ಕಣಮ್ಮ, ಬೇಜಾರ್ ಮಾಡ್ಕೋತಾನೆ ಕಣಮ್ಮ.
ಆ ಕಳ್ಮುಂಡೆ ಅವ್ರ ಮುಂಡೆ ಅವ್ರ ಮುಂಡೆ ನನ್ ಮಗ್ಳಿಗೆ ಅಡ್ಗೆ ಮಾಡಕ್ ಬರಲ್ಲ. ಆ ಮಗಳು ಮುಂಡೆ ಅವಳು ಎಲ್ಲ ಸೇರಿ ನನ್ ಮಗಳನ್ನ ಸಾಯಿಸ್ಬಿಟ್ರು.
ಎಷ್ಟು ತಿಂಗಳಿಗೆ ಮದುವೆ ಆಗಿ ಎಷ್ಟು ತಿಂಗಳಾಗಿದೆ?
ಮೂರ್ ತಿಂಗಳಾಗಿತ್ತು, ಮೂರೇ ತಿಂಗಳು ಇವತ್ತಿಗೆ ಇವತ್ತಿಗೆ ಸಾಯಿಸ್ಬಿಟ್ಟ ಅವನೇನೋ.
ಮೂರು ತಿಂಗಳು ಸರ್.
ನನ್ ಮಗಳು ವರದಕ್ಷಿಣೆ ಕೊಡ್ಲ, ವರದಕ್ಷಿಣೆ ಕೇಳವನೆ.
ಅದು ಕಾರಣ ಕಾರಣ ಏನಮ್ಮ, ಏನಕ್ಕಂತೆ?
ನನ್ ಮಗಳು ವರದಕ್ಷಿಣೆ ಕೇಳಿ ಹಿಂಸೆ ಕೊಟ್ಟವನೆ.
ವರದಕ್ಷಿಣೆ ಕಿರುಕುಳ ಸರ್, ಯಾವಾಗ್ಲೂ ವರದಕ್ಷಿಣೆ ಕಿರುಕುಳ ಕೊಡೋದು.
ನನ್ ಮಗಳು ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ ನನ್ನ ಹತ್ರ.
ಡೌರಿ ಹೋಗ್ ದುಡ್ಡಿಸ್ಕೊಬಾ ದುಡ್ಡಿಸ್ಕೊ ದುಡ್ಡಿಸ್ಕೊಬಾ ದುಡ್ಡಿಸ್ಕೊಬಾ ಅನ್ನೋದು ಸರ್.
ಒಂದು ಪ್ಲೇಟ್ ತಕನು ಮಾತಾಡಕ್ ಬಿಡ್ದ ಹೋದ.
ಒಂದ್ ಫೋನ್ ಹೊರ್ಗಡೆ ಅವ್ರಿಗೆ ಯಾರಿಗೂ ಮಾತಾಡಕ್
ಮದ್ವೆ ಆದ್ಮೇಲೆ ಯಾರ್ ಫ್ರೆಂಡ್ಸ್ ಸವಾಸನು ಮಾಡಕ್ ಬಿಡ್ದ ಹೋದ. ಯಾರ್ ಜೊತೆನೂ ಮಾತಾಡಕ್, ನನ್ ಸಂಬಂಧಿಕರ ಜೊತೆನೆ ಮಾತಾಡಕ್ ಬಿಡ್ದ ಹೋದ. ಯಾರ್ ಫೋನ್ ಮಾಡಿದ್ರು ಹೇಳಕ್ಕಿಲ್ಲ. ಆ ಕಣ್ಣನ್ ಮಗ ಅವನಂತ ಬಿಡ್ಬೇಡಿ. ನನ್ ಕಷ್ಟ ಇವತ್ತು ಎಷ್ಟು ನನ್ ಮಕ್ಳ ಕಷ್ಟಪಟ್ಟು ಸಾಕಿದೀನಿ. ಹಗಲು ರಾತ್ರಿ ಪೀಸಲ್ ಸಾಕ್ತೆ. ನನ್ ಗಂಡ ಹಗಲು ರಾತ್ರಿ ಪಾಟಿಸಿ ಆಟ ಒಟ್ಟು ಹಾಕ್ತಾ ನನ್ ಮಗ್ಳನ್ನ. ಅವನು ಐದು ಗಂಟೆಯಲ್ಲಿ ನನ್ ಮಗಳು ಬಿಟ್ಟು ಇಲ್ಲ. ಅವನು ನನಗ್ ಫೋನ್ ಮಾಡವನೆ.
ಬಿಟ್ಟೇ ಇಲ್ಲ. ಫಸ್ಟ್ ಹೋಗಿ ಅವನೇ ನೋಡೋನೆ ಸರ್.
ಅವ್ರ ಅವ್ವ ಹೌದು, ಅವ್ರ ಅಕ್ಕ ಮೂರೇ ಜನ ಇದ್ದಿದ್ದು.
ನೋಡಿ ಫಸ್ಟ್ ಏನ್ ನಮ್ಮ ಅಕ್ಕ ಏನ್ ಬರ್ದಿಲ್ಲ ಏನ್ ಗೊತ್ತಿಲ್ಲ, ಇವನೇ ಹೊಡ್ದೆ ಹೊಡ್ದಿ ಊತ ಇದ್ ಮಾಡೋನ್ ಸರ್.
ಪೊಲೀಸ್ನವ್ರಿಗೂ ಕಂಪ್ಲೇಂಟ್ ಕೊಟ್ಟಿಲ್ಲ ಅವನು. ಅವನೇ ಹೊಡೆದ್ ನೋಡಾಕವ್ ನನ್ ಮಗಳನ್ನ.
ಇವನೇ ಹೊಡ್ದಿ ಎದುರಿಸಿ ಎಲ್ಲ ನೇಣಾಕೋನೆ ಸರ್.
ನನ್ ಮಗಳನ್ನ ಅವನೇ ಹೊಡೆದ್ ನಾಡಾಕವನೆ. ಅವನೆಲ್ಲೂ ಸಾಯಕ್ ಹೋಯ್ತಿರ್ಲಿಲ್ಲ, ಮನೇಲ ಇರೋನು ನನ್ ಮಗಳು ಮುಂದೆಲೆಯ.
ತುಂಬಾ ಹಿಂಸೆ ಕೊಟ್ಬಿಡೋನೆ ಸರ್. ಮನೇಲಿ ಇತ್ತಿ ನಮ್ಮ ಮನೆಗ್ ಬರಕ್ಕೂ ಬಿಡ್ತಾ ಇರ್ಲಿಲ್ಲ. ಎಲ್ಲಿ ಬೇಕು ಜೊತೆಲಿ ಬಂದ್ರು ಹತ್ತು ನಿಮಿಷ ಇರ್ತಿದ್ದ, ಕರ್ಕೊಂಡ್ ಹೊಂಟೋಯ್ತಿದ್ದ ಸರ್.
ನನ್ ಮನೆಗೂ ಬರ್ತಿರ್ಲಿಲ್ಲ.
ಯಾವತ್ತೂ ಇರಕ್ ಮನೆ ಬಿಟ್ಟಿಲ್ಲ.
ಇರ್ಸ್ಕೊಳಕು ಏನಾರು ಹೇಳ್ಬಿಡ್ತಾಳೆ ಅಂತ ಇರೋಕ್ಕೂ ಬಿಡ್ತಾ ಇರ್ಲಿಲ್ಲ ಸರ್.
ಒಂದು ನೈಟ್ ಇರಕ್ ಬಿಡ್ತಿರ್ಲಿಲ್ಲ ನನ್ ಮಗ ನನ್ ಮಗಳನ್ನ.
ಒಂದ್ ನೈಟು ಬ್ಲಾಕ್ ಮೇಲ್ ಮಾಡಿ ಎದುರಿಸಿ ಎದುರಿಸಿ ಮನೆ ಕರ್ಕೊಂಡ್ ಹೋಗ್ಬಿಡೋನು.
ಯಪ್ಪ
ಏನಾರು ಮಾಡಿ ಕಣ್ಣಲ್ಲಿ ಎದುರಿಸ್ಬಿಡ್ತಿದ್ದ ಸರ್. ಡೌರಿ ದುಡ್ಡು ಇಸ್ಕೊಬಾ ದುಡ್ಡು ಇಸ್ಕೊಬಾ ಅಂತ ಕಳ್ಸೋನ್ ಮನೆಗೆ, ಅದು ಇದು ಅಂತ ಹಿಂಸೆ ಕೊಡೋನು ಸರ್.
ಯಪ್ಪ ಯಪ್ಪ, ನನ್ ಮಗ ಕಳ್ಕೊಂಬಿಟ್ನಲ್ಲ ಯಪ್ಪ.
ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ
ನಾನ್ ಹೆಂಗಪ್ಪ ಬದುಕಿರ್ಲಿ ನನ್ ಮಗ ಬಿಟ್ಟಿ.
ರಂಜನ.
ನನ್ ಮಗ್ಳಿಗೆ ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ ಅವ್ರ ಹೆಣೋಗ. ನನ್ ಮಗಳನ್ ಸಾಯಿಸ್ಬಿಟ್ಟಾರೆ. ನನ್ ಮಗಳು ಏನೋ ಹೇಳ್ಕೊಳಕ್ ಬಿಡ್ದೇನೆ ಹೋದ್ರು. ಒಂದು ದಿನಕ್ಕ ನನ್ ಮನೇಲಿ ಇರಕ್ ಬಿಡ್ದೆ ಹೋದ್ರು ಅವ್ರ ಹೆಣೋಗ. ನನ್ ಮಗಳ ಒಳಗೆ ನಾವು ಕೊಟ್ಬಿಟ್ರು. ನನ್ನ ಹತ್ರ ಹೇಳ್ಕೊಳಕ್ ಬಿಡ್ದೆ ಹೋದ್ರು. ಒಂದು ನೈಟ್ ನನ್ ಮನೇಲಿ ಬಿಡ್ದೆ ಹೋದ್ರು. ಮೂರ್ ತಿಂಗ್ಳಾಗಿದ್ಕೆ ಯಾವತ್ತೂ ಇರ್ದೆ ಹೋಯ್ತು ನನ್ ಮಗ. ನಮ್ ಜೊತೆಲಿ ಇರವ ಅಂದ್ರೆ ಇಲ್ಲ ಕಣಮ್ಮ, ಬೇಜಾರ್ ಮಾಡ್ಕೋತಾನೆ ಕಣಮ್ಮ. ಆ ಕಳ್ಮುಂಡೆ ಅವ್ರ ಮುಂಡೆ ಅವ್ರ ಮುಂಡೆ ನನ್ ಮಗ್ಳಿಗೆ ಅಡ್ಗೆ ಮಾಡಕ್ ಬರಲ್ಲ. ಆ ಮಗಳು ಮುಂಡೆ ಅವಳು ಎಲ್ಲ ಸೇರಿ ನನ್ ಮಗಳನ್ನ ಸಾಯಿಸ್ಬಿಟ್ರು.
ಎಷ್ಟು ತಿಂಗಳಿಗೆ ಮದುವೆ ಆಗಿ ಎಷ್ಟು ತಿಂಗಳಾಗಿದೆ?
ಮೂರ್ ತಿಂಗಳಾಗಿತ್ತು, ಮೂರೇ ತಿಂಗಳು ಇವತ್ತಿಗೆ ಇವತ್ತಿಗೆ ಸಾಯಿಸ್ಬಿಟ್ಟ ಅವನೇನೋ.
ಮೂರು ತಿಂಗಳು ಸರ್.
ನನ್ ಮಗಳು ವರದಕ್ಷಿಣೆ ಕೊಡ್ಲ, ವರದಕ್ಷಿಣೆ ಕೇಳವನೆ.
ಅದು ಕಾರಣ ಕಾರಣ ಏನಮ್ಮ, ಏನಕ್ಕಂತೆ?
ನನ್ ಮಗಳು ವರದಕ್ಷಿಣೆ ಕೇಳಿ ಹಿಂಸೆ ಕೊಟ್ಟವನೆ.
ವರದಕ್ಷಿಣೆ ಕಿರುಕುಳ ಸರ್, ಯಾವಾಗ್ಲೂ ವರದಕ್ಷಿಣೆ ಕಿರುಕುಳ ಕೊಡೋದು.
ನನ್ ಮಗಳು ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ ನನ್ನ ಹತ್ರ.
ಡೌರಿ ಹೋಗ್ ದುಡ್ಡಿಸ್ಕೊಬಾ ದುಡ್ಡಿಸ್ಕೊ ದುಡ್ಡಿಸ್ಕೊಬಾ ದುಡ್ಡಿಸ್ಕೊಬಾ ಅನ್ನೋದು ಸರ್.
ಒಂದು ಪ್ಲೇಟ್ ತಕನು ಮಾತಾಡಕ್ ಬಿಡ್ದ ಹೋದ.
ಎಸ್, ಏನು ಸುನೀತಾ ಅವರು, ಅಮೂಲ್ಯ ಅವರ ತಾಯಿಯು ಕೂಡ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ನೋಡಿ, ಮದುವೆ ಆದ ಬರೀ ಮೂರು ತಿಂಗಳಿಗೆ ನನ್ನ ಮಗಳನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ವಿ ನಾವು, ಮಗಳನ್ನ ಪ್ರೀತಿ ಮಾಡಿದ್ದಕ್ಕೆ ಒಂದು ರೀತಿಯಾಗಿ ಒಪ್ಕೊಂಡು ನಾವು ಕೂಡ ಮದುವೆಯನ್ನ ಮಾಡಿಸ್ತೀವಿ, ಮದುವೆ ಮಾಡಿದ ನಂತರ ಈ ರೀತಿಯಾಗಿ ಇವನ ಕರಾಳ ಮುಖ ಗೊತ್ತಾಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಈಗ ನನ್ನ ಮಗಳನ್ನ ಕಳ್ಕೊಂಡು ನನಗೆ ತುಂಬಾ ದುಃಖ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಕೂಡ ಈಗ ಅಮೂಲ್ಯ ಅವರು ತಾಯಿ ಸುನೀತಾ ಅವರು ಕೂಡ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಅದರ ಜೊತೆಗೆ ಅಭಿಷೇಕ್ ನನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಕೂಡ ಅವರ ಕುಟುಂಬ ಒಂದ್ ಕಡೆ ಆರೋಪವನ್ನ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ.